ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು Savita Sadashiv Gasti. ಇವತ್ತು ಏನು ಮಾಡಾಕತ್ತನಂದ್ರೆ beetroot ನೋಡಿರಿ, beetroot puri ಮಾಡ್ಬೇಕಂತ ತೊಗೊಂಡನು. ಅದನ್ನು ಸೊಪ್ಪಿ ತಗೊಳತ್ತೀನಿ ನೋಡ್ರಿ. ಹಿಂಗೆ ಎಲ್ಲ ನೀಟಾಗಿ ಸೊಪ್ಪಿ ತೆಗೆದ ತುರ್ಕೋಬೇಕ್ರಿ. ಈ ರೀತಿ ಹಿಂಗೆ ತುರಿದ ಮಿಕ್ಸರ್ಗೆ ಹಾಕೋಬೇಕ್ರಿ. ತುರಿದಿದ್ರದೆಲ್ಲ ಮಿಕ್ಸಿ ಒಳಗೆ ಹಾಕತ್ತೀನಿ. ಅದಕ್ಕೆ ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕತ್ತೀನಿ ರೀ. ಶುಂಠಿ ಒಂದು ಎರಡು ಹಸಳು ಹಾಕತ್ತೀನಿ ರೀ. ಇದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಕೈತೆ ರೀ. ಹಸಿಮೆಣ್ಸಿನ್ಕಾಯಿ ಹಾಕತ್ತೀನಿ ರೀ. ಹಂಗೆ ಯಾರ ತಿನ್ನಂದ್ರೆ ಕೋಸಂಬರಿ ಮಾಡ್ರೆ ತಿನ್ನೋದಿಲ್ಲ ಕೆಲವು ಮಕ್ಳು. ಈ ರೀತಿ ಪುರಿ ಮಾಡಿಕೊಟ್ರೆ ಮಸ್ತ್ ತಿಂತಾವ್ರಿ. ಕಲರ್ಫುಲ್ಲಾಗಿ ಇರ್ತೈತಿ, ಇಷ್ಟ ಆಕತಿ. ಒಂದು ಚಮಚ ಜೀರಿಗೆ ಹಾಕಿದ್ದೀನಿ ರೀ. ಈಗ ಹಿಟ್ಟೊಳಗೆ ಮಿಕ್ಸ್ ಮಾಡಿ ಕಲಸ್ಕೊತೀನಿ ನೋಡಿರಿ. ಇದನ್ನ ಮೆತ್ತಗಂಗೆ ಹಿಟ್ಟು ಚಪಾತಿ ಮಾಡ್ತೀವ್ರಲ್ಲ, ಆ ರೀತಿ ಕಲಸ್ಕೋಬೇಕ್ರಿ. ಅಜ್ವಾನ್ ಕಾಳು ಹಾಕಿದ್ದೀನಿ ಸ್ವಲ್ಪ. ಉಪ್ಪು ಹಾಕಾತೀನಿ ರೀ. ನೀರು ನೋಡ್ಕೊಂಡು ಒಂದು ಸ್ವಲ್ಪ ಎಷ್ಟು ಬೇಕಟ್ಟು ನೋಡಿ ಹಾಕೋದ್ರಿ. ಇದ್ರಾಗ ಅದ್ರಾಗ ನೀರು ಇರ್ತೈತ್ರಲ್ಲ, ಭಾಳ ಏನು ನೀರು ಹಿಡಿಸೋದಿಲ್ಲ. ಅದ್ರೊಳಗೆ ಹಿಂಗೆ ತುರಿದಿರೊಳಗಿಂತ ನಾನು ನೀರು ಹಾಕಿ ಅದ್ರಾಗ ಮಿಕ್ಸ್ ಮಾಡ್ಕೊಂಡೇನಿ ರೀ. ಈಗ ಹಿಂಗೆ ಮೆತ್ತಗಂಗೆ ಕಲಸ್ಕೊತೀನಿ ನೋಡಿರಿ ಹಿಟ್ಟು. ಈ ರೀತಿ ಕಲಸ್ಕೊಂಡೇನಿ ರೀ. ರೆಡಿ ಆಗೈತೆ ರೀ ಇದೀಗ. ಈಗ ಸಣ್ಣ ಸಣ್ಣ ಉಳ್ಳಿ ಮಾಡಿ ಪುರಿ ಮಾಡ್ಕೋಬೇಕ್ರಿ. ಉಳ್ಳಿ ಮಾಡೋದು ತೋರಿಸ್ತಾನೆ ನೋಡಿರಿ. ಈ ರೀತಿ ಉಳ್ಳಿ ಮಾಡ್ಕೋಬೇಕ್ರಿ. ನಮಗೆ ಯಾವ ಸೈಜ್ ಬೇಕು ನೋಡು, ಆ ಸೈಜ್ ಮಾಡ್ಕೋಬೇಕು. ಈಗ ಎಣ್ಣೆ ಕಾಯಕ್ಕಿಟ್ಟ ಕರಿಯಾತೀನಿ ನೋಡಿರಿ. ಉಬ್ತಾವ್ರಿ ಉಳ್ಳಿನ ಮಸ್ತ ಪುರಿ ನೋಡಿರಿ, ಎಷ್ಟು ಚಂದ ಬಂದೈತ್ರಿ. ಮೆತ್ತಗೆ ಸ್ಮೂತ್ ಆಗಿರ್ತಾವೆ ರೀ. ನಿಮಗೆ ಗರಿ ಬೇ ಗರಿ ಗರಿ ಬೇಕಂದ್ರೆ ಒಂದು ಸ್ವಲ್ಪ ಗರಿ ಗರಿ ಕರ್ಕೊಳ್ಳೋದ್ರಿ. ನೋಡಿರಿ, ರೆಡಿ ಆಗೈತ್ರಿ. ಆಲೂಗಡ್ಡೆ ಪಲ್ಯ, ಚಟ್ನಿ, ಪೂರಿ ತಿಂದ್ರೆ ಬಾಯಾಗೂ ಟೇಸ್ಟಾಗಿರ್ತೈತೆ ರೀ, ರುಚಿಯಾಗಿರ್ತಾವೆ ರೀ. ನೀವು ಒಂದು ಸ್ವಲ್ಪ ಮಾಡ್ಕೊಂಡು ನೋಡಿರಿ, ಮನೆಯೊಳಗೆ ಮಾಡಿಕೊಡ್ರಿ ಮಕ್ಕಳಿಗೆ, ಎಲ್ಲರಿಗೂ ಇಷ್ಟ ಆಕಾವ್ರಿ. ಇಷ್ಟ ಸೂಪರಾಗಿರ್ತಾವೆ ರೀ ಪೂರಿ ಅಂತೂ ರೀ, ಬಾಯಾಗೂ ಅಷ್ಟು ರುಚಿಯಾಗಿರ್ತಾವೆ ರೀ. ಒಂದು ತಿಂದು ತೋರಿಸ್ತಾನೆ ನೋಡಿರಿ ಹೆಂಗೆ ನೋಡಿರಿ, ಒಳಗಿಂದ ಎಲ್ಲನೂ ಬೇದಿರ್ತೈತೆ ರೀ. ಚಟ್ನಿ ಜೊತೆ, ಪೂರಿ ಜೊತೆ ನೀವು ಮೊಸರನ್ನು ಹಚ್ಕೋಬೋದು, ಶೇಂಗಾ ಚಟ್ನಿ ಎಲ್ಲದ್ರ ಜೊತೆ ತಿನ್ಬೋದು ರೀ. ಭಾಳ ಟೇಸ್ಟಾಗಿರ್ತಾವೆ. ನಾ ಈ ರೀತಿ ಪುರಿ ಮಾಡೋದು ನಿಮಗೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.